Welcome to my channel. ನಾನ್ ಮಮತಾ ಸ್ನೇಹಿತರೆ. ಇವತ್ತಿನ ವಿಡಿಯೋ ತುಂಬಾ ಜನಕ್ಕೆ ಹೆಲ್ಪ್ ಆಗುವಂತದ್ದು. ಪ್ಲೀಸ್ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆ ಕಿವಿಯಲ್ಲಿ ಅನೇಕ ಸಮಸ್ಯೆಗಳು ತುಂಬಾ ಜನರನ್ನ ಕಾಡ್ತಾ ಇರುತ್ತೆ. ಕೆಲವೊಂದ್ಸಲ ಈ ಸಮಸ್ಯೆ ಬಂದ್ರೆ ಹೋಗೋದೇ ಇಲ್ಲ, ಹಾಗೆ ಉಳ್ಕೊಂಡ್ಬಿಡುತ್ತೆ. ಏನೇ ಟ್ರೀಟ್ಮೆಂಟ್ ತಗೊಂಡ್ರು ಕ್ಯೂರ್ ಆಗ್ತಾನೆ ಇರೋದಿಲ್ಲ. ಇದಕ್ಕೆ ನಾನು ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ತಿಳಿಸ್ತಾ ಇದ್ದೀನಿ. ನಿಮ್ಮ ಕಿವಿಯ ಸಮಸ್ಯೆಗೆ ತುಂಬಾ ಜನಕ್ಕೆ tinnitus ಪ್ರಾಬ್ಲಮ್ ಇರುತ್ತೆ. ಆ ಕಿವಿಯಲ್ಲಿ ಏನೋ ಒಂಥರ ರಿಂಗ್ ತರ ಏನೋ ಸೌಂಡ್ ಬರುವಂತದ್ದು, ರಿಂಗಿಂಗ್ ತರ ಆಗುವಂತದ್ದು, ಈ ರೀತಿಯ ಸಮಸ್ಯೆ ಯಾವಾಗ್ಲೂ ಕಿವಿಯಲ್ಲಿ ಕುಯ್ ಅಂತ ಒಂಥರ ಸೌಂಡ್ ಬರ್ತಿರತ್ತೆ. ಈ ರೀತಿ ಸಮಸ್ಯೆಗೆ ಪರಿಹಾರವನ್ನ ತಿಳಿಸಿ ಅಂತ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ. ಈ ಸಮಸ್ಯೆಗೆ ಇವತ್ತು ನಾನು ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ತಿಳಿಸ್ತಾ ಇದ್ದೀನಿ. ಇದರಿಂದ ಖಂಡಿತ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ಅಲ್ವಾ ಸ್ನೇಹಿತರೆ, ಟ್ರೈ ಮಾಡ್ಬಿಟ್ಟು ನಂತರ ರಿಸಲ್ಟ್ ಹೇಗ್ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗಿದ್ರೆ ಯಾವ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಹೇಗೆ ಆಕ್ಟಿವೇಟ್ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನನ್ನ ಫೇಸ್ಬುಕ್ ಪೇಜ್ ಅನ್ನ ನೋಡ್ತಾ ಇದ್ರೆ ಪೇಜ್ ಅನ್ನ ಲೈಕ್ ಮಾಡಿ, ಫಾಲೋ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಇಂದ ನನ್ನ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇ ಆಕ್ಯುಪ್ರೆಷರ್ ಪಾಯಿಂಟ್ಸ್ ನಿಮ್ಮ ಕೈಯಲ್ಲಿ ನೋಡಿ, ನಿಮ್ಮ ಈ ಕಿರುಬೆರಳ ಪಕ್ಕದಲ್ಲಿ ನೀವು ಕೆಳಗಡೆ ಬರಬೇಕು. ಕಿರುಬೆರಳು, ಈ ಪಕ್ಕದ ಬೆರಳು, ಈ ಕಿರುಬೆರಳು ಮತ್ತೆ ಈ ಉಂಗುರದ ಬೆರಳು ಏನಿದೆ ಅದ್ರ ಮಧ್ಯದಲ್ಲಿ ನೀವು ಈ ರೀತಿ ಕೆಳಗ್ ಬರ್ಬೇಕು. ಇಲ್ಲಿ ಎಂಟು ಪಾಯಿಂಟ್ ಸಿಗುತ್ತೆ. ಅಂದ್ರೆ ಇಲ್ಲಿ ಕೆಳಗಡೆ ಹೋದ್ರೆ ಮತ್ತೆ ಮೂಳೆ ಇರುತ್ತೆ. ಅದಕ್ಕೂ ಮೊದಲು ನಿಮ್ಗೆ ಈ ರೀತಿ ಒಂಥರ ಹಳ್ಳ ತರ ಇರುತ್ತೆ. ಆ ಪಾಯಿಂಟ್ ಅನ್ನ ನೀವು ಆಕ್ಟಿವೇಟ್ ಮಾಡ್ಬೇಕು. ಏನು ಒಂದು ಒಂದೂವರೆ ಇಂಚಷ್ಟು, ಒಂದು ಒಂದು ಒಂದೂವರೆ ಇಂಚಷ್ಟು ಕೆಳಗಡೆ ಬರ್ಬೇಕಷ್ಟೇ. ಈ ರೀತಿ ಒಂದು ನಿಮಿಷಗಳ ಕಾಲ ನೀವು ಈ ಪಾಯಿಂಟ್ ಅನ್ನ ಆಕ್ಟಿವೇಟ್ ಮಾಡ್ಬೇಕು. ನೋಡಿ, ನಿಮ್ಮ ಕಿರು ಬೆರಳಿನ ಮತ್ತೆ ಈ ಉಂಗುರದ ಬೆರಳಿನ ಮಧ್ಯದಲ್ಲಿ ಈ ರೀತಿ ಕೆಳಗಡೆ ಬರ್ಬೇಕು. ಈ ಎರಡೂ ಮೂಳೆಗಳ ಮಧ್ಯದಲ್ಲಿ ಈ ರೀತಿ ಕೆಳಗಡೆ ಬಂದ್ರೆ ಈ ಎಂಟು ಪಾಯಿಂಟ್ ಸಿಗುತ್ತೆ. ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಮತ್ತೆ ಮೂಳೆ ಸಿಗುತ್ತೆ. ಇಲ್ಲಿಂದ ಮೂಳೆ ಸಿಗೋದಿಲ್ಲ ನಿಮ್ಗೆ, ಖಾಲಿ ಜಾಗ ಇರುತ್ತೆ. ಕೆಳಗಡೆ ಬಂದ್ರೆ ಇಲ್ಲಿ ಮೂಳೆ ಇರುತ್ತೆ. ಅಲ್ಲಿ ಆ ಪಾಯಿಂಟ್ ಅನ್ನ ನೀವು ಆಕ್ಟಿವೇಟ್ ಮಾಡ್ಬೇಕು ಒಂದು ನಿಮಿಷಗಳ ಕಾಲ. ಮತ್ತೆ ಈ ಕೈಯಲ್ಲೂ ಅದೇ ರೀತಿ ಈ ರೀತಿ ಒಂದು ನಿಮಿಷಗಳ ಕಾಲ ಆಕ್ಟಿವೇಟ್ ಮಾಡಬೇಕು. ಈ ಎರಡು ಪಾಯಿಂಟ್ ಅನ್ನ ಆಕ್ಟಿವೇಟ್ ಮಾಡಿದ ನಂತರ ನೀವು ನಿಮ್ಮ ಕಿವಿ ಮತ್ತೆ ಈ ಮೂಗಿನ ಭಾಗದಲ್ಲಿ ಇರುವಂತಹ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ಆಕ್ಟಿವೇಟ್ ಮಾಡಬೇಕು. ನೋಡಿ, ಈ ಕಿವಿಯ ಈ ಮೇಲ್ಭಾಗ ಮತ್ತೆ ಈ ಮಧ್ಯ ಭಾಗ ಮತ್ತೆ ಈ ಸೈಡ್ ಅಲ್ಲಿ ಕೆಳಗಡೆ ಈ ಕಿವಿ ಓಲೆ ಹಾಕ್ತಿವಲ್ಲ, ಆ ಓಲೆ ಪಕ್ಕದಲ್ಲೇ ಈ ರೀತಿ ಈ ಮೂರು ಪಾಯಿಂಟು, ಮತ್ತೆ ಈ ಮೂಗಿನ ಈ ಎರಡು ಈ ಸೈಡು, ಈ ಮೂಗಿದೆಯಲ್ಲ ಈ ಸೈಡ್ಸ್ ಏನಿದೆ ಇಲ್ಲಿ, ಇದು ಮತ್ತೆ ಇದು, ಇದೆರಡು ಪಾಯಿಂಟ್. ಇಷ್ಟು ಪಾಯಿಂಟ್ ನ ಈಗ ಆಕ್ಟಿವೇಟ್ ಮಾಡ್ಬೇಕು. ಯಾವ ರೀತಿ ಅಂದ್ರೆ ನೋಡಿ, ಇವಾಗ ನೀವು ಈ ಒಂದು ಕಿವಿಯನ್ನ ಪುಲ್ಲಿಂಗ್ ಮಾಡ್ತೀರಾ, ಈ ರೀತಿ ಎಳಿತೀರಾ ಅಂತಂದ್ರೆ ನೀವು ಈ ಸೈಡ್ ಮೂಗಿನ ಪಾಯಿಂಟ್ ಅನ್ನ ಈ ರೀತಿ ಇಟ್ಕೋಬೇಕು. ಈ ರೀತಿ ಪ್ರೆಷರ್ ಕೊಟ್ಟು ಹಿಡ್ಕೊಳ್ಳಿ. ಈಗ ನೋಡಿ, ಈ ಕಿವಿಯ ಮೇಲ್ಭಾಗ ಇದೆಯಲ್ಲ, ಈ ರೀತಿ ಹಿಡ್ಕೊಂಡು ಒಂದ್ ಐದ್ ಸಲ ಈ ರೀತಿ ಎಳಿಬೇಕು, ಫೈವ್ ಟೈಮ್ಸ್ ಫೈವ್ ಟೈಮ್ಸ್. ಮತ್ತೆ ಈ ಮಧ್ಯಭಾಗ ಫೈವ್ ಟೈಮ್ಸು ಎಳಿಬೇಕು. ಮತ್ತೆ ಈ ಕಿವಿಯ ಓಲೆ ಇದೆಯಲ್ಲ, ಪಕ್ಕದಲ್ಲಿ ಈ ರೀತಿ ಇಟ್ಕೊಂಡು ಕೆಳಗಡೆಗೆ ಫೈವ್ ಟೈಮ್ಸ್ ಈ ರೀತಿ ಮಾಡ್ಬೇಕು. ಅಲ್ಲಿವರೆಗೂ ಈ ಪಾಯಿಂಟ್ ಅನ್ನ ನಾವು ಹೀಗೆ ಇಟ್ಕೊಂಡಿರ್ಬೇಕು. ಮತ್ತೆ ಈ ಸೈಡ್ ಕೂಡ ಅಷ್ಟೇ, ಈ ಸೈಡು ಈ ರೀತಿ ಈ ಪಾಯಿಂಟ್ ಅಲ್ಲಿ ಹೀಗೆ ಇಟ್ಕೊಳ್ಳಿ. ಇಲ್ಲೂ ಅಷ್ಟೇ ಕಿವಿಯ ಮೇಲ್ಭಾಗದಿಂದ ಈ ರೀತಿ ಪುಲ್ಲಿಂಗ್ ಮಾಡ್ಬೇಕು. ಫೈವ್ ಟೈಮ್ಸ್ ಎಳಿಬೇಕು. ಮತ್ತೆ ಮಧ್ಯಭಾಗ ತುಂಬಾ ಜೋರಾಗಿ ಎಳಿಯಕ್ ಹೋಗ್ಬೇಡಿ, ನಿಧಾನಕ್ಕೆ ಎಳಿಬೇಕು. ಫೈವ್ ಟೈಮ್ಸ್. ಮತ್ತೆ ಕೆಳಗಡೆಗೆ ಫೈವ್ ಟೈಮ್ಸ್. ಈ ರೀತಿ ದಿನಕ್ಕೆ ಎರಡು ಸಲ ಮಾಡಿದ್ರೆ ನಿಮ್ಮ ಕಿವಿಯಲ್ಲಿ ಬರ್ತಿರುವಂತ ಈ ಸೌಂಡು, ಈ ರಿಂಗ್ ತರ, ಈ ಗುಯ್ ಅನ್ನೋ ತರ, ಈ ರಿಂಗಿಂಗ್ ಸೌಂಡ್ ಎಲ್ಲ ಬರುತ್ತೆ ನೋಡಿ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಕೆಲವ್ರಿಗೆ ಯಾವಾಗ್ಲೂ ಗುಯ್ ಅಂತ ಒಂಥರ ಸೌಂಡ್ ಬರ್ತಾ ಇರತ್ತೆ, ಒಂಥರ ಅವ್ರಿಗೆ ಇರಿಟೇಟ್ ಆಗ್ತಿರತ್ತೆ, ಸರಿಯಾಗಿ ಕೇಳಿಸ್ತಾ ಇರೋದಿಲ್ಲ, ಆ ಒಂಥರ ನಮ್ ಗಮನ ಎಲ್ಲ ಅದ್ರ ಮೇಲೆ, ಆ ಸೌಂಡ್ ಮೇಲೇನೆ ಇರುತ್ತೆ. ಆ ರೀತಿ ಒಂಥರ ಹಿಂಸೆ ಆಗ್ತಿರತ್ತೆ ಅದು. ಆ ಆ ತರದವರು ಈ ಒಂದು ಅಕ್ಯುಪ್ರೆಷರ್ ಪಾಯಿಂಟ್ಸ್ ನ, ಈ ಒಂದು ಸಿಂಪಲ್ ಅಕ್ಯುಪ್ರೆಷರ್ ಪಾಯಿಂಟ್ಸ್ ನ ಆಕ್ಟಿವೇಟ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಸಮಸ್ಯೆ ಕ್ಲಿಯರ್ ಆಗುತ್ತೆ. ದಿನಕ್ಕೆ ಎರಡ್ ಸಲ ಮಾಡಿ ಈ ಸಮಸ್ಯೆ ಕ್ಲಿಯರ್ ಆಗೋವರೆಗೂ ಮಾಡ್ತಾ ಇರ್ಬೋದು. ಕಿವಿಯನ್ನ ಈ ರೀತಿ ಎಳಿಬೇಕಾದ್ರೆ ನಿಧಾನಕ್ಕೆ ಮಾಡಿ, ತುಂಬಾ ಜೋರಾಗಿ ಎಳೆದು ನೋವೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ವಿಡಿಯೋ ಇಷ್ಟ ಆಯ್ತು ಅಲ್ವಾ? ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಯ್ತು ಅಲ್ವಾ? ಹಾಗಿದ್ರೆ ಮತ್ತೆ ಆಗ್ತಡ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.